ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಜೀತೋ ಮೈಸೂರು ಚಾಪ್ಟರ್ನ ಆಶ್ರಯದಲ್ಲಿ ಮಾರ್ಚ್ ಇಪ್ಪತ್ತ್ಮೂರರಂದು ಉದ್ಯಮಿ ಮತ್ತು ಪ್ರೇರಕ ಭಾಷಣಕಾರ ಸಂಜಯ್ ಘೋರಾವತ್ ಅವರ ಮುಖ್ಯ ಆಶ್ರಯದಲ್ಲಿ ಜೀತೋ ಅಲ್ಪಸಂಖ್ಯಾತ ಮೈಸೂರು ಸಂಯೋಜಕ ಸುರೇಶ್ ಜೈನ್ ರವರು ಸಂಜಯ್ ಘೋರಾವತ್ ಜೊತೆ ಸಂತೋಷದ ಕ್ಷಣಗಳು ಎಂಬ ಪ್ರಾಸ್ತಾವಿಕ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನು ಜೀತೋ ಅಧಿಕಾರಿಗಳ ಸಮ್ಮುಖದಲ್ಲಿ ನೀಡಿದರು. ಅಲ್ಲದೆ ಏಪ್ರಿಲ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಆಯೋಜಿಸಲಾಗುವ ವಿಶ್ವ ನವಕರ್ ಮಹಾಮಂತ್ರ ದಿನದ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳಲಾಗುವುದು. ಈ ಸಂದರ್ಭದಲ್ಲಿ ಜೀತೋ ಮೈಸೂರು ಚಾಪ್ಟರ್ನ ಅಧ್ಯಕ್ಷ ವಿನೋದ್ ಬಕ್ಲಿವಾಲ್, ಉಪಾಧ್ಯಕ್ಷ ಬೈರುಲಾಲ್ ಪಿತಾಲಿಯಾ, ಮುಖ್ಯ ಕಾರ್ಯದರ್ಶಿ ಗೌತಮ್ ಸಲೇಚ, ಖಜಾಂಚಿ ನೇಮಿಚಂದ್ ಶ್ರೀಮಲ್, ಮಹಿಳಾ ವಿಭಾಗದ ಅಧ್ಯಕ್ಷೆ ಮೋನಾ ಭಾಟೇವಾರ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಜೈನ್ ಇಂಟರ್ನ್ಯಾಷನಲ್ ಟ್ರೇಡ್ ಆರ್ಗನೈಸೇಷನ್, ಜೈನ ಅಂತಾರಾಷ್ಟ್ರೀಯ ಉದ್ಯಮ ಸಂಘಟನೆಗಳ ಒಂದು ಒಕ್ಕೂಟ. ಭಾರತದಲ್ಲಿ ಬೇರೆ ಬೇರೆ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡ್ತಕ್ಕಂಥ ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇವೆ. ಹಾಗೆಯೇ ಜೈನ ಸಮುದಾಯದ ಪ್ರತಿಷ್ಠಿತ ಉದ್ಯಮಿಗಳು, ಕೈಗಾರಿಕೆ ಉದ್ಯಮಿಗಳು, ಅಧಿಕಾರಿ ವರ್ಗದವರು ಎಲ್ಲರನ್ನೂ ಸೇರಿ ಈ ಒಂದು ಜೈನ್ ಇಂಟರ್ನ್ಯಾಷನಲ್ ಟ್ರೇಡ್ ಆರ್ಗನೈಸೇಷನ್ನ ಪ್ರಾರಂಭ ಮಾಡಿದ್ದಾರೆ. ಈ ಸಂಸ್ಥೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುಮಾರು ಮೂವತ್ತೆರಡು ಘಟಕಗಳನ್ನು ಹೊಂದಿದೆ. ಒಟ್ಟು ನಲವತ್ತೆಂಟು ಸಾವಿರ ಸದಸ್ಯರನ್ನ ಹೊಂದಿರತಕ್ಕಂಥ ಪ್ರತಿಷ್ಠಿತವಾದಂಥ ಸಂಸ್ಥೆ. ಹಲವಾರು ವರ್ಷಗಳಿಂದ ರಾಷ್ಟ್ರಾದ್ಯಂತ ಹಲವಾರು ಧಾರ್ಮಿಕ, ಸಾಮಾಜಿಕ, ಔದ್ಯೋಗಿಕ, ಆರ್ಥಿಕ ಉನ್ನತೀಕರಣದ ಯೋಜನೆಗಳನ್ನು ಆಯೋಜನೆ ಮಾಡ್ಕೊಂಡು ಬಂದಿದೆ. ಮೈಸೂರಲ್ಲೇ ಹೇಳಬೇಕಾದ್ರೆ ಏನು ಸರ್ದಾರ್ ವಲ್ಲಭಾಯ್ ಪಟೇಲ್ ನಗರ ಇದೆ, ಅಲ್ಲಿ ಮೈಸೂರು ನಗರ ಪಾಲಿಕೆ ವಿಫಲವಾದಂಥ, ಮೇಂಟೈನ್ ಮಾಡೋಕ್ಕೆ ವಿಫಲವಾಗಿರ್ತಕ್ಕಂಥ ಒಂದು ಪಾರ್ಕ್ನ ದತ್ತು ತಗೊಂಡು ಅದನ್ನು ಮೊದಲನೇ ಬಾರಿ ಅಭಿವೃದ್ಧಿಪಡಿಸಿ ನಿರ್ವಹಣೆಯನ್ನು ಕೂಡ ಈಗಲೂ ಜೀತೋ ಸಂಸ್ಥೆ ಮಾಡ್ತಾ ಇದೆ. ಸುಮಾರು ಒಂದು ಸಾವಿರದ ಇನ್ನೂರು ರೂಪಾಯಿ ಮೌಲ್ಯದ ಸೇಫ್ಟಿ ಕಿಟ್ಟನ್ನು ಸುಮಾರು ಸಾವಿರಾರು ಜನ ಲಾರಿ ಚಾಲಕರಿಗೆ, ಟ್ರಕ್ ಚಾಲಕರಿಗೆ ನೀಡಿದೆ. ಈ ತಳ್ಳೋ ಗಾಡಿಯವರಿಗೆ ಈಗ ಇರ್ತಕ್ಕಂಥ ಬಿಸಿಲಿನ ಬೇಗೆಯಿಂದ ತಪ್ಪಿಸೋಕ್ಕೋಸ್ಕರ ಅವರಿಗೆಲ್ಲ ದೊಡ್ಡದಾದಂಥ ಒಂದು ಛತ್ರಗಳನ್ನು ಕೂಡ ತಳ್ಳೋ ಗಾಡಿಯವರಿಗೆ ಜೀತೋ ಸಂಸ್ಥೆ ಕೊಟ್ಟಿರೋದು. ಕೇವಲ ಕೆಲವು ಆಯ್ದ ಒಂದು ಸಾಮಾಜಿಕ ಚಟುವಟಿಕೆಗಳಿಂದ ಮಾತ್ರ ನಾವು ಇವತ್ತು ಹೇಳಿದ್ದೇವೆ. ಈ ಒಂದು ಜೀತೋ ಸಂಸ್ಥೆ ಈ ನಲ್ಲೇ ಮೆಂಬರ್ ಆಗಿರ್ತಕ್ಕಂಥ, ಪ್ರತಿಷ್ಠಿತ ಅಧಿಕಾರದಲ್ಲಿರ್ತಕ್ಕಂಥ ಸಂಜಯ್ ಗೋದಾವತ್ ಇವರು ಸ್ಟಾರ್ ಏರ್ಲೈನ್ಸ್ ಮಾಲೀಕರು. ಇದ್ರ ಜೊತೆಗೆ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಇರ್ಬೋದು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ನು, ಯೂನಿವರ್ಸಿಟಿ, ಹಾಗೇನೆ ಬೇರೆ ಬೇರೆ ಸಾಮಾಜಿಕ ಚಟುವಟಿಕೆಗಳಲ್ಲೂ ತೊಗೊಂಡಿರ್ತಕ್ಕಂಥ ಜೈನ ಸಮಾಜದ ಅತ್ಯಂತ ಪ್ರತಿಷ್ಠಿತ ಉದ್ಯಮಿ. ಇವರು ಶೋಲಾಪುರಲ್ಲಿ, ಕೊಲ್ಲಾಪುರಲ್ಲಿದ್ದಾರೆ. ಅಲ್ಲಿ ಸ್ಟಾರ್ ಏರ್ಲೈನ್ಸ್ ಸರ್ವಿಸ್ ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿದ್ದಾರೆ. ಇವರು ನಾವು ಈ ಇಪ್ಪತ್ತ್ಮೂರನೇ ತಾರೀಕು ಇದೇ ತಿಂಗಳು ಮೈಸೂರಿನ ಬನ್ನೂರು ರೋಡಲ್ಲಿರ್ತಕ್ಕಂಥ ಗ್ಯಾಲಕ್ಸಿ ಕನ್ವೆನ್ಷನ್ ಹಾಲ್ಗೆ ಅವ್ರಿಗೆ ಆಹ್ವಾನಿಸ್ತಾ ಇದ್ದೇವೆ. ಮೈಸೂರಲ್ಲಿರ್ತಕ್ಕಂಥ ಎಲ್ಲ ಪ್ರತಿಷ್ಠಿತ ಎಲ್ಲ ಸಮುದಾಯದ ಉದ್ಯಮಿಗಳನ್ನ, ಕೈಗಾರಿಕೋದ್ಯಮಿಗಳನ್ನ, ಸಾರ್ವಜನಿಕರನ್ನ ಕರೆದು ಒಂದು ಇಂಟ್ರಾಕ್ಷನ್ ಆಯೋಜನೆ ಮಾಡಿದ್ದೇವೆ. ಉದ್ದೇಶ ಆದರೂ ಮೈಸೂರಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಫ್ಲೈಟ್ ಸರ್ವಿಸ್ ಕಡಿಮೆ ಇದೆ. ಅವ್ರದ್ದೇ ಆದಂಥ ಸ್ಟಾರ್ ಏರ್ಲೈನ್ ಸರ್ವಿಸ್ ಇರೋದ್ರಿಂದ ಅದನ್ನ ಇಲ್ಲಿಗೆ ವಿಸ್ತರಣೆ ಮಾಡ್ಬೋದು ಅನ್ನೋದು ಕೂಡ ಒಂದು ಆಸೆ ಇಟ್ಕೊಂಡಿದ್ದೇವೆ. ಅದ್ರ ಜೊತೆಗೆ ಅವ್ರದ್ದೇ ಬೇರೆ ಬೇರೆ ಉದ್ಯಮಗಳನ್ನ ಮೈಸೂರಲ್ಲೂ ಯಾಕೆ ಅವ್ರು ಪ್ರಾರಂಭ ಮಾಡಬಾರ್ದು, ಇಲ್ಲಿನ ಆರ್ಥಿಕ ಅಭಿವೃದ್ಧಿಗೆ ಅವ್ರದ್ದೇ ಆದಂಥ ಕೊಡುಗೆನ ನಾವು ಪಡೆಯಬಾರದು ಯಾಕೆ ಅನ್ನೋದೊಂದು ಕೂಡ ಉದ್ದೇಶ ಇದೆ. ಇದ್ರ ಜೊತೆಗೆ ಅವರು ಒಂದು ಪ್ರತಿಷ್ಠಿತ ದೇಶದ ಮೋಟಿವೇಶನಲ್ ಸ್ಪೀಕರ್. ಅವರು ಮಾತಾಡೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಸ್ಥಳೀಯ ಯುವಜನ ಸಮೂಹ ಅವರು ಮೋಟಿವೇಟ್ ಆಗಿ ಈ ಉದ್ಯಮ ಕ್ಷೇತ್ರದಲ್ಲಿ ಮುಂದುವರಿಲಿ ಅನ್ನೋದು ಕೂಡ ಮೂಲ ಉದ್ದೇಶ ಆಗಿದೆ. ಇದ್ರ ಜೊತೆಗೆ ಭಗವಾನ್ ಮಹಾವೀರ್ ಜಯಂತಿನ ಹತ್ತನೇ ತಾರೀಕು ನಾವು ದೇಶಾದ್ಯಂತ ಬರೋ ತಿಂಗಳು ಏಪ್ರಿಲ್ನಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಅದಕ್ಕೆ ಒಂದು ದಿನ ಮೊದಲು ಒಂಬತ್ತನೇ ತಾರೀಕು ಜೀತೋ ಸಂಸ್ಥೆಯಿಂದ ವಿಶ್ವ ನಮೋಕಾರ ದಿವನ ಅಂತ ಹೇಳಿ ಘೋಷಣೆ ಮಾಡಿ ಭಾರತದ ಎಲ್ಲ ಭಾಗಗಳಲ್ಲಿಯೂ ಕೂಡ ಅಲ್ಲಿರ್ತಕ್ಕಂಥ ಸ್ಥಳೀಯರು ಎಂಟು ಗಂಟೆಯಿಂದ ಹತ್ತುವರೆವರೆಗೂ ನಮೋಕಾರ ಮಂತ್ರ ಪಠಣ ಸಾಮೂಹಿಕವಾಗಿ ಮಾಡ್ತಾರೆ. ಈ ಮೈಸೂರಲ್ಲಿ ಅದನ್ನ ಮೈಸೂರು ಪ್ಯಾಲೇಸ್ ಮುಂದೆ, ಅಂದ್ರೆ ಉತ್ತರ ದ್ವಾರದ ಆಂಜನೇಯ ದೇವಸ್ಥಾನ ಏನಿದೆ ಅಲ್ಲಿ ಸುಮಾರು ಒಂದು ಐದು ಸಾವಿರ ಜನ ಸೇರಿ ಈ ಒಂದು ಸಾಮೂಹಿಕ ನಮೋಕಾರ ಮಂತ್ರ ಪಠಣ ಕಾರಣ ಆದರೂ ವಿಶ್ವ ಶಾಂತಿಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಪಠಣ. ಈ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು. ಈ ಒಂದು ಗ್ಯಾಲಕ್ಸಿ ಹೋಟೆಲ್ ನಡೆಯತಕ್ಕಂಥ ಏನು ನಮ್ದು ಸಂಜಯ್ ಗೋದಾವತ್ ಅವ್ರದ್ದು ಒಂದು ಮೋಟಿವೇಶನಲ್ ಸ್ಪೀಕ್ ಇದೆ, ಅದರಲ್ಲಿ ಭಾಗವಹಿಸಂಥವರು ಜೀತೋ ಸಂಸ್ಥೆಗೆ ಬಂದು ಪಾಸ್ಗಳನ್ನ ಪಡಿಬೋದು ಅಂತ ಹೇಳಿ ನಾನು ಮಾತಾಡ್ತಾ ಇದ್ದೇನೆ. Thank you. Suresh Kumar Jain, ಅಧ್ಯಕ್ಷರು, ಜೀತೋ minorities chapter.
Jeeto trade organisation Bharat के प्रभावशाली उद्योगपतियों, समृद्धिशाली व्यापारियों का एक बहुत ही बड़ा नेटवर्क है। इसमें जैन समाज के लिए और राष्ट्र के लिए, उनकी समृद्धि के लिए बहुत सारे प्रोग्रामों का आयोजन जीतो इंटरनेशनल ट्रेड ऑर्गेनाइजेशन के द्वारा किया जाता है। शिक्षा, बौद्धिक विकास, माइनॉरिटी और हमारे उद्योग धंधों को कैसे आगे बढ़ाया जाए, इसके बारे में जीतो हमारे को बहुत बड़े सुझाव देता है।
बंधुओं, तेईस मार्च को हमारे बहुत बड़े उद्योगपति आदरणीय संजय जी घोड़ावत हमारे मैसूर शहर में पधार रहे हैं। वो बहुत बड़े मोटिवेशनल स्पीकर हैं, बहुत बड़े उद्योगपति हैं और स्टार एयरलाइंस जो कि बहुत बड़ा एक उद्योग है उसके वे चेयरमैन हैं। उसके अलावा वे यूनिवर्सिटी, स्कूल्स, कॉलेज उनके द्वारा चलाए जाते हैं। वो नेत्रहीनों के लिए बहुत बड़ा वो काम कर रहे हैं महाराष्ट्र के अंदर और दूसरे भी बहुत उनके अनेक क्षेत्रों में कई औद्योगिक प्रतिष्ठान हैं जिनके द्वारा वे राष्ट्र की सेवा कर रहे हैं। ऐसे व्यक्तित्व का तेईस मार्च को गैलेक्सी चौल्ट्री के अंदर उनका जो स्वागत किया जाएगा और बहुत बड़ा कार्यक्रम हम आयोजित करने जा रहे हैं। जीतो के तत्वाधान के अंदर हम ये कार्यक्रम करने जा रहे हैं। इसके लिए मैं मैसूर के सभी प्रबुद्ध जनों का आह्वान करता हूं कि आप इस महान व्यक्तित्व के लिए आप ये अपना समय निकालकर साढ़े दस बजे गैलेक्सी में पहुंचे और उनका उनके द्वारा आयोजित स्टार एयरलाइंस के विषय के अंदर आपको बहुत बड़ी जानकारी दी जाएगी। इसी क्रम के अंदर दिनांक नौ अप्रैल को हम जीतो इंटरनेशनल ट्रेड ऑर्गेनाइजेशन के तत्वाधान में इंटरनेशनल नवकार महामंत्र दिवस हम मनाने जा रहे हैं और यह कार्यक्रम का आयोजन हमारे मैसूर पैलेस के सामने हम इसको आयोजित करने जा रहे हैं, जिसमें शांतिलाल जी गुलेचा जी जो कि प्रसिद्ध मोटिवेटर्स हैं और वो इस कार्यक्रम के अंदर हमारे बीच में उपस्थित होंगे। ये हमारे लिए बहुत बड़ी सौभाग्य की बात होती होगी। वैसे वो बहुत बिजी हैं, फिर भी हमारे मैसूर के कार्यक्रम को करने के लिए हमारे चीफ सेक्रेटरी श्री गौतम जी सालेचा के अनुरोध पर वे वहां पर पधार रहे हैं। हम उनका भी बहुत ही आत्मीयता से स्वागत करेंगे। हमारा कार्यक्रम आठ बजकर एक मिनट के ऊपर शुरू होगा और नौ बजकर छत्तीस मिनट के ऊपर नवकार महामंत्र का कार्यक्रम समाप्त होगा। इसमें किसी भी प्रकार की पॉलिटिकल स्पीच नहीं होगी, किसी भी प्रकार के भाषण नहीं होंगे, किसी भी प्रकार के गाने नहीं होंगे। केवल नवकार महामंत्र दिवस ही हम ये मनाने जा रहे हैं। करीब पांच हजार व्यक्तियों का इस प्रांगण के अंदर पहुंचने का अनुमान है। हम mysuru के नगर निवासियों से, जैन जैन धर्म के सभी भाइयों से और बहनों से हम निवेदन करते हैं, यह हमारा नवकार महामंत्र दिवस का बहुत बड़ा कार्यक्रम है। इसके अंदर आप अपने घरों को छोड़कर इस कार्यक्रम के अंदर आप पधार कर इस कार्यक्रम को जीवंत करने में अपनी भूमिका का निर्वहन करें। जय हिंद। मैं विनोद बाकलीवाल, चेयरमैन जीतो mysuru. नमस्कार करें।
सर सादर जय जिनेंद्र शाह। जो जीतो का प्रोग्राम रखा गया खुशियों के पल संजय जी घोड़ावत के संग ट्वेंटी थ्री संडे को आपको सबको सह परिवार पधारना है, उनका भाषण सुनना है, वो कैसे नीचे से ऊपर तक पहुंचे, उनके बाद हाँ, कैसे शून्य से शिखर तक कैसे पहुंचे, हम हमारे को भी उनसे सीखना है।
शून्य से सुखर, शून्य से शिखर तक।
आप सब ने पता है, सबका लंच उधर ही है, जरूर जरूर पधारे। और नौ तारीख अप्रैल को नवकार मंत्र का महा आयोजन हो रहा है, अपने देश विश्व के लिए अच्छे के लिए हो रहा है, सब जने उसमें भाग लें। Thank you, धन्यवाद।
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.